ನಾವು ಮಂಗಳೂರಿಂದ ಸ್ವಿಗ್ಗಿ ವರ್ಕರ್ಸ್ ಕಳೆದ ಮೂರು ದಿನಗಳಿಂದ ನಾವು ಪ್ರೊಟೆಸ್ಟ್ ಪ್ರತಿಭಟನೆ ಮಾಡ್ತಿದ್ದೇವೆ ನಾವು ಮಂಗಳೂರಲ್ಲಿ. ಸೊ ಈ ಪ್ರತಿಭಟನೆ ಯಾಕೆಂದರೆ ನಾವು ನಮಗೆ ಕಳೆದ ಆರು ಒಂಬತ್ತು ವರ್ಷದಿಂದ ನಮಗೆ ಟೂ ತೌಸಂಡ್ ಸಿಕ್ಸ್ಟೀನಿಂದ ಟೂ ತೌಸಂಡ್ ಟ್ವೆಂಟಿ ಟ್ವೆಂಟಿ ಫೈವ್ವರೆಗೆ ಒಂದು ರೇಟ್ ಕಾರ್ಡ್ ನಮಗೆ ಇನ್ಕ್ರೀಸ್ ಮಾಡಲಿಲ್ಲ. ತರ್ಟಿ ಫಸ್ಟ್ ಡಿಸೆಂಬರಿಗೆ ನಮ್ಮ ಒಬ್ಬರು ಸ್ವಿಗ್ಗಿ ಸ್ವಿಗ್ಗಿ ಡ್ರೈವರ್ ರೈಡರ್ದು ಒಂದು ಆಕ್ಸಿಡೆಂಟ್ ಆಗಿತ್ತು, ಅದರಲ್ಲಿ ಅವರು ಡೆತ್ ಆಗಿತ್ತು. ಸೊ ಯಾ ನಮ್ಮ ಈ ಮಂಗಳೂರು ಸ್ವಿಗ್ಗಿ ಫ್ಲೀಟ್ ಮ್ಯಾನೇಜರಿಂದ ಸಹ ಯಾರು ಫ್ಯಾಮಿಲಿಗೆ ಬಂದು ಸಂತಾವನೆ ಏನು ನೀಡಿಲ್ಲ. ನಾವು ಕ ಟೂ ತೌಸಂಡ್ ಸಿಕ್ಸ್ಟೀನಿಂದ ಟೂ ತೌಸಂಡ್ ಟ್ವೆಂಟಿ ಫೈವ್ವರೆಗೆ, ಈಗ ಟೂ ತೌಸಂಡ್ ಸಿಕ್ಸ್ಟೀನಲ್ಲಿ ಪೆಟ್ರೋಲ್ ಚ ಪೆಟ್ರೋಲ್ ಹೇಗಿತ್ತಂದರೆ ಈಗ ಟ್ವೆಂಟಿ ಫೈವ್ವರೆಗೆ ಪೆಟ್ರೋಲ್ ಇನ್ಕ್ರೀಸ್ ಆಗಿದೆ. ಅದು ನಮಗೆ ಕೊಡೋದು ಜಸ್ಟ್ ಇಪ್ಪತ್ತು ರೂಪಾಯಿ, ಇಪ್ಪತ್ತೈದು ರೂಪಾಯಿ ಆ ಥರ ಕೊಡ್ತಾರೆ. ಈಗ ಟೂ ತೌಸಂಡ್ ಫಿಫ್ಟೀನ್ ಫಿಫ್ಟೀನಲ್ಲಿದ್ದ ಪೆಟ್ರೋಲ್ ರೇಟಿಗೆ ಈಗ ಟ್ವೆಂಟಿ ಟ್ವೆಂಟಿ ಫೈವ್ಗೆ ನೂರು ರೂಪಾಯಿ ದಾಟಿದೆ. ನಮಗೆ ಈಗ ನಾವು ಒಂದು ಐದು ಕಿಲೋಮೀಟ್ರ್ ಹೋದರೆ ಇಲ್ಲಾಂದರೆ ಏಳು ಕಿಲೋಮೀಟ್ರ್ ಹೋದರೆ ನಮಗೆ ಇಪ್ಪತ್ತು ರೂಪಾಯಿ, ಮೂವತ್ತು ರೂಪಾಯಿ. ನಾವು ಹೋಗಿದ್ದು ಖಾಲಿ ಪೆಟ್ರೋಲ್ಗೆ ಬರಲಿಲ್ಲ, ನಮಗೆ ಊಟಕ್ಕೆ ಸಹ ಬರಲಿಲ್ಲ. ಅವರು ನಮ್ಮ ಫ್ಲೀಟ್ ಮ್ಯಾನೇಜರ್ಸ್ನವರು ನಮ್ಮ ಹೊಟ್ಟೆಗೆ ಹೊಡೆದು, ರೈಡರ್ಸ್ನವರ ಹೊಟ್ಟೆಗೆ ಹೊಡೆದು ಅವರ ಹೊಟ್ಟೆಯನ್ನು ಫಿಲ್ ಜಿಂಜಿಸ್ತಾ ಇದ್ದಾರೆ. ಅವರ ಫ್ಯಾಮಿಲಿಗೆ ಇದು ಮಾಡ್ತಿದ್ದಾರೆ. ನಾವು ನಾವು ಲೆಕ್ಕಕ್ಕಿಲ್ವ ಅವರಿಗೆ? ನಮ್ಮ ಎಂಪ್ಲಾಯೀಸ್ ಅವರು, ನಾವು ಯಾಕೆ ಇಲ್ಲಿ ಅವ್ರು ನಾವಿದ್ದ ರೈಡರ್ಸ್ನವರು ಇದ್ದರೆ ಮಾತ್ರ ಸ್ವಿಗ್ಗಿ ಕಂಪನಿಯಲ್ಲಿ ಇರೋದು. ಮತ್ತು ನಾವು ಈಗ ನಾವು ಫ್ಲೀಟ್ ಮ್ಯಾನೇಜರ್ ಹತ್ರ ಹೋದರೆ ನಾವು ನಾವು ಅವ್ರು ಹೇಳ್ತಾರೆ ಬೇಕಿದ್ರೆ ಕೆಲಸ ಮಾಡಿ, ಮಂಗಳೂರಿಗೆ ಕೊಡೋದು ಹತ್ತು ರೂಪಾಯಿ, ಇಪ್ಪತ್ತು ಇಪ್ಪತ್ತು ರೂಪಾಯಿ ಬೇಕಿದ್ರೆ ಕೆಲಸ ಮಾಡಿ, ಇಲ್ಲಾಂದ್ರೆ ಹೋಗಿ ಅಂತ ಆ ಥರ ನಮಗೆ ಹೇಳ್ತಿದ್ದಾರೆ. ಇಪ್ಪತ್ತು ರೂಪಾಯಿ ಇಪ್ಪತ್ತು ನೀವೇ ಹೇಳಿ, ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿಗೆ ಎಲ್ಲ ಎಲ್ಲಿ ಹೋಗ್ಬೋದು? ನಾವು ಈ ತೊಕ್ಕೊಟ್ಟಿಗೆ ಹೋದರೆ ಸಹ ಇಲ್ಲಿಂದ ಒಂಬತ್ತು ಕಿಲೋಮೀಟ್ರ್ ಇದ್ದರೆ ಸಹ ನಾವು ಇಪ್ಪತ್ತು ರೂಪಾಯಿಗೆ ಮೂವತ್ತು ರೂಪಾಯಿಗೆ ಹೋಗ್ಬೇಕು. ಈಗ ಒಂಬತ್ತು ಈಗ ನಾವು ನೆನ್ಸ್ಕೊಳ್ಳಿ, ಈಗ ನಾವು ಇಲ್ಲಿ ರೆಸ್ಟೋರೆಂಟಿಂದ ಪಿಕ್ ಮಾಡಿ ಫುಡ್ಡನ್ನು ರೆಸ್ಟೋರೆಂಟ್ ಕಸ್ಟ ಸಾರಿ ಕಸ್ಟಮರ್ ಲೊಕೇಶನಿಗೆ ಹೋಗುವಾಗ ಅವರು ಸದಾ ಅವರೇ ಇಮಿಡಿಯೇಟ್ಲಿ ಕ್ಯಾನ್ಸಲ್ ಮಾಡಿದರೆ ಫುಡ್ಡನ್ನು ಅವರು ನಾವು ವಾಪಸ್ ಬರುವ ನಮಗೆ ಝೀರೋ ಝೀರೋ ಸಿಗ್ತದೆ ಸಿಗ್ತದೆ ಅರ್ನಿಂಗ್ಸ್. ನಮಗೆ ಇದರಲ್ಲಿ ಒಂದು ರೂಪಾಯಿ ಸಿಗುದಿಲ್ಲ. ಅದು ಬಿಟ್ಟು ಅವರು ರೆಸ್ಟೋರೆಂಟಲ್ಲಿ ಎಷ್ಟು ಬಿಲ್ ಪೇ ಮಾಡಿದ್ದಾರೆ ಫುಡ್ಡಿಗೆ ಅದರದ್ದು ನಮಗೆ ಫೈನ್ ಬೀಳುತ್ತೆ. ಒಂದು ಫುಡ್ಡಿಗೆ ನೂರು ರೂಪಾಯಿ ಇದ್ದರೆ ಇಲ್ಲ ಇನ್ನೂರು ರೂಪಾಯಿ ಇದ್ದರೆ ನಾವು ಇನ್ನೂರು ರೂಪಾಯಿ ಓದ ಓದೋದು ಸಹ ಕೊಡಲ್ಲ ಅವರು, ಇನ್ನೂರು ರೂಪಾಯಿ ನಮ್ಮಿಂದನೇ ಕಿತ್ಕೊಳ್ತಾರೆ ಸ್ವಿಗ್ಗಿನವರು. ಒಂದು ಫುಡ್ಡಿಗೆ ಒಂದು ಡೆಲಿವರಿ ಮಾಡುವ ಟೈಮಿಂಗ್ ಉಂಟು, forty five minutes twenty twenty five to forty five minutes ಉಂಟು. ಆ ಫೋರ್ಟಿ ಫೈವ್ ಮಿನಿಟ್ಸಲ್ಲಿ ನಮಗೆ ಬ್ಲಾಕಲ್ಲಿ ನಾವು ನಮ್ಮ ಇದು ನಮ್ಮ ಜೀವ ಬಿಟ್ಟು ನಾವು ಹೋಗ್ಬೇಕಿದ್ದಕ್ಕೆ ಅದಕ್ಕೆ ಸಹ ನೀವು ಫೈನ್ ಹಾಕ್ತೀರಿ, ಫೈವ್ ಸೆವೆಂಟಿ ರುಪೀಸ್ ಆ ಥರ ಫೈನ್ ಹಾಕ್ತೀರಿ. ಯಾಕೆ ಈ ಥರ ನಮಗೆ ಇದು ಮಾಡ್ತಿದ್ದೀರಿ? ಮತ್ತು ಮೊನ್ನೆ ನನ್ನ ರೈಡರ್, ನನ್ನ ಪಾರ್ಟ್ನರ್ ಅಂದರೆ ನನ್ನ ಸ ನಮ್ಮೊಟ್ಟಿಗೆ ಕೆಲಸ ಮಾಡುವವರೊಬ್ಬರು ನೈಟ್ ಹತ್ತುವರೆಗೆ ನಾವು ಅವರು ಒಂದು ಆರ್ಡರ್ ಪಿಕ್ ಮಾಡಿದ್ರು ಫುಡ್ಡನ್ನು. ಸೊ ಪಡೀಲಿಗೆ ಕಸ್ಟಮರ್ ಲೊಕೇಶನಿಗೆ ಹೋಗುವಾಗ ನಾಲ್ಕು ಜನ ಬಂದು ಅವರಿಗೆ ಒಡ್ಲಿಕ್ಕೆ ಅಂದರೆ ಹೊಡಿಲಿಕ್ಕೆ ಎಲ್ಲ ಬಂದರು. ಆಗ ನಾವು ಫ್ಲೀಟ್ ಮ್ಯಾನೇಜರಿಗೆ ಕಾಲ್ ಮಾಡಿದರೆ ಯಾರು ಸಹ ರೆಸ್ಪಾನ್ಸ್ ಮಾಡಲ್ಲ. ಈಗ ನಾವು ಈ ಥರ ನಾವು ಒಬ್ಬರೇ ನಾವು ರೈಡಿಂಗ್ ಮಾಡ್ತಾ ಹೋಗುವಾಗ ಎಲ್ಲಿಯಾದರೂ ಪಡೀಲಲ್ಲಿಯ ಎಲ್ಲಿಯಾದರೂ ನಾವು ಬ್ರಿಡ್ಜ್ ಅಂಡರಲ್ಲಿ ಎಲ್ಲಿಯಾದರೂ ಒಂದು ಮ ಈಗ ಒಂದು ಪ್ಲೇಸಲ್ಲಿ ಡಾರ್ಕ್ ನೈ ಡಾರ್ಕ್ ಪ್ಲೇಸಲ್ಲಿ ಹೋದರೆ ನಾವು ಯಾರಾದ್ರು ನಮಗೆ ಎಂತ ಮಾಡಿ ಎಂತಾದರೂ ಮಾಡಿದರು, ನಮ್ಮನ್ನು ಎಂತಾದರೂ ಎಂತ ಓಡಿದ್ರು, ಎಂಥದ್ದು ಗಾಡಿಯನ್ನು ಉಡಿ ಮಾಡಿದರು, ಆಗ ನಮ್ಮ ಮನೆಯವರನ್ನು ಯಾರು ನೋಡ್ತಾರೆ? ಈಗ ನಮ್ಮನ್ನು ಈಗ ನಾವು ಕೇಳಲಿಕ್ಕೆ ಹೋದರೆ ಅವನು ಸ್ವಿಗ್ಗಿ ರೈಡರ್ಸ್ ಅವನು ಕೀಳಾಗಿ ನೋಡ್ತಿದ್ದಾರೆ ಅವರು ನಮ್ಮನ್ನು. ಸ್ವಿಗ್ಗಿ ರೈಡರ್ಸನ್ನು ಏನು ರೆಸ್ಪಾನ್ಸ್ ಬೇಕಿದ್ರೆ ಮಾಡಿ, ಇಲ್ಲಾಂದರೆ ಹೋಗಿ ಅಂತ ಹೇಳ್ತಿದ್ದಾರೆ ಸ್ವಿಗ್ಗಿ ರೈಡರ್ಸ್ನವರು. ಇಂಥ ಫ್ಲೀಟ್ ಮ್ಯಾನೇಜರ್ ನಮಗೆ ಮಂಗಳೂರಿಗೆ ಬೇಡವೇ ಬೇಡ.
ಮ- ಮಂಗಳೂರಿಗೆ ಫ್ಲೀಟ್ ಮ್ಯಾನೇಜರ್ ನಾವು ಕೇಳಿಕೋದ್ರೆ ಸಹ ರೆಸ್ಪೆ ಇದಿಲ್ಲ, ರೆಸ್ಪೆಕ್ಟ್. ನಾವು ರೆಸ್ಪೆಕ್ಟ್ ಕೊಟ್ಟು ಮಾತಾಡಿದ್ರೆ ಸಹ ಹೀಗೆ ಒಟ್ರಾಸಿ ಮಾತಾಡಿ ನೀವು ಹೇಳ್ತಾರೆ, ಎಮ್ಮೆ ಮೇಲ್ ಮಾಡಿದನಲ್ಲ ಹೋಗಿ ಈಗ ಅಂತ. ನಾವು ಈಗ T D S T D S ಕೇಳಿದ್ರೆ ಸಹ ಹಾಗೇನೆ ಅವ್ರು ಹೇಳ್ತಾರೆ, ಅದು ನೀವು ಗೌರ್ಮೆಂಟಿಗೆ ಪೇ ಮಾಡೋದು, ಗೌರ್ಮೆಂಟಿಗೆ ಪೇ ಮಾಡೋದು. ನಾವು ಯಾಕೆ ಗೌರ್ಮೆಂಟಿಗೆ ಪೇ ಮಾಡ್ಬೋದು ಮಾಡೋದು? ನಾವು ಎಂತ ಬಿಸ್ನೆಸ್ ಮ್ಯಾನ್? ನಾವು ರೈಡರ್ಸ್. ನಮ್ಮಿಂದ ತೌಸಂಡ್ ತೌಸಂಡ್ ಫೈವ್ ಸೆವೆಂಟಿ ಎಲ್ಲ ತೆಗಿತಾರೆ. ಯಾಕೆ ಗೌರ್ಮೆಂಟಿಗೆ ಪೇ ಮಾಡಬೇಕು? ಕಂಪನಿಯವರು ಪೇ ಮಾಡಬೇಕು. ರೈಡರಿಂದ ಯಾಕೆ ಕಿತ್ಕೊಳ್ತೀರಿ ನೀವು? ನಾವು ಅದಕ್ಕೆ ನಾವು ಈ ಮೂರು ದಿವಸದಿಂದ ನಾವು ಒಂದು ಪ್ರತಿಭಟನೆ ಮಾಡ್ತಿದ್ದೇವೆ. ಎಂಟುನೂರು ಜನ ಫ್ಯಾಮಿಲಿ ಇದ್ದೇವೆ ನಾವು. ಎಂಟುನೂರು ಜನ ನಮ್ಮ ಗ್ರೂಪಲ್ಲಿ. ನಾವು ಎಂಟುನೂರು ಜನ ಇಂದ ನಾವು ಪ್ರತಿಭಟನೆ ಮಾಡ್ತಿದ್ದೇವೆ. ಅದಕ್ಕೆ ನಮಗೆ ಒಂದು ನೀವು ಸೆಂಟ್ರಲ್ ಟೀಮಿಂದ ನಮಗೆ ಒಂದು ನೀವು ಬಂದು ಇಲ್ಲಿ ನಮ್ಮ ಪ್ರಾಬ್ಲಮ್ಸ್ ಕೇಳಬೇಕು, ಪ್ರಾಬ್ಲಮ್ಸ್ ಕೇಳಬೇಕು ನೀವು ಇಲ್ಲಿ ಬಂದು. ನಾವು ಎಂತ ನಮಗೆ ಇಲ್ಲಿ ಎಂತ ಡಿಮಾಂಡ್ಸ್ ಉಂಟು, ಎಂತ ನಾವು ಪ್ರಾಬ್ಲಮ್ ಫೇಸ್ ಮಾಡ್ತಿದ್ದೇವೆ. ನಮಗೆ ಈ ಥರ ಫ್ಲೀಟ್ ಮ್ಯಾನೇಜರ್ ಬೇಡವೇ ಬೇಡ ನಮಗೆ. ನಾವು ನಾವು ಏನು ಕೇಳುದು ನಿಮ್ಮ ಹತ್ರ? ಮೂವತ್ತು ರೂಪಾಯಿ ಆಯ್ತಾ? ಅಲ್ಲ, ದಿವಸಕ್ಕೊಂದು ಪರ್ ಆರ್ಡರ್ ಫಿಫ್ಟಿ ರುಪೀಸ್, ನೂರು ರೂಪಾಯಿ ಕೊಡಿ ಅಂತ ಹೇಳ್ತಿಲ್ಲ ನಾವು. ಇಪ್ಪತ್ತು ರೂಪಾಯಿ ಇದ್ದ ಹತ್ತು ರೂಪಾಯಿ ಎಕ್ಸ್ಟ್ರಾ ಮಾಡಿ, ಅಂದರೆ ಮೂವತ್ತು ರೂಪಾಯಿ ಪರ್ ಆರ್ಡರ್. ಮತ್ತೆ ಪ ಈಗ ಮಲ್ಟಿ ಆರ್ಡರ್ ಬಿತ್ತು ನಮಗೆ. ಮಲ್ಟಿ ಆರ್ಡರ್ ಆರ್ಡರ್ ಅಂದರೆ ಹೇಗಂದರೆ, ಈಗ ನಂಗೊಂದು ಕೊಚ್ಚಿನ್ ವಿಲೇಜಿಂದ ಆರ್ಡರ್ ಬಂತು, ಇನ್ನೊಂದು ನಂಗೆ ಸಿಟಿ ಸೆಂಟರಿಂದ ಆರ್ಡರ್ ಬಂತು. ಕೊಚ್ಚಿನ್ ವಿಲೇಜದ್ದು ಆರ್ಡರ್ ಖಾಲಿ ಇಪ್ಪತ್ತು ರೂಪಾಯಿ ಸಿಗ್ತದೆ ನನಗೆ. ಈ ಕೊಚ್ಚಿನ್ ಸಿಟಿ ಸೆಂಟರ್ದು ಆರ್ಡರ್ ಹೋಗುವಾಗ ಹತ್ತು ರೂಪಾಯಿ. ಸೊ ಅಲ್ಲಿಗೆ ನಾವು ಎಲ್ಲಿಗಂತ ಹೋಗ್ಬೇಕು? ಹತ್ತು ರೂಪಾಯಿ ಇದನ್ನು ಇಪ್ಪತ್ತು ರೂಪಾಯಿ ಮಾಡಿ ಮಲ್ಟಿ ಆರ್ಡರ್ಗೆ ಸಹ. ಆಗ ನಾವು ನಾವು ನೂರು ರೂಪಾಯಿ ಕೇಳ್ತೇವೆ, ಆ ಥರ ಕೇಳ್ತೇವೆ, ಏನಿಲ್ಲ. ನಾವು ರೇಟ್ ಕಾರ್ಡ್ ಮನವಿ ಮಾಡ್ತಾ ಇದ್ದೇವೆ ನಿಮಗೆ, ಒಂದು ರೇಟ್ ಕಾರ್ಡ್ ಇನ್ಕ್ರೀಸ್ ಮಾಡಿ, ರೇಟ್ ಕಾರ್ಡ್ ಇನ್ಕ್ರೀಸ್ ಮಾಡಿ. ಯಾರು ಸಹ ಇದು ಮಾಡ್ತಿಲ್ಲ, ನಮಗೆ ರೆಸ್ಪಾನ್ಸ್ ಕೊಡ್ತಿಲ್ಲ. ಇನ್ನೊಂದು ಇನ್ಸೆಂಟಿವ್, ಇನ್ಸೆಂಟಿವ್ ಅಲ್ಲಿ ತೋ ಸ್ವಲ್ಪ ಜಾಸ್ತಿ ಮಾಡಿ ನಮ್ಗೆ ನಮಗೆ. ಮತ್ತೊಂದು ನಮ್ಮ ಈ ಶ ವರ್ಕ್ ಅವರ್ಸ್, ವರ್ಕ್ ಅವರ್ಸ್ ಈಗ ಹನ್ನೊಂದು ಗಂಟೆ ಇದ್ದದ್ದು ಶ ಅದು ವರ್ಕ್ ಅವರ್ಸ್ ಸ್ವಲ್ಪ ಕಮ್ಮಿ ಮಾಡಿ ನಮಗೆ. ಫುಡ್ಡನ್ನು ಪಿಕ್ ಮಾಡಿ ನಾವು ಕೊಂಡೋಗಿ ನಾವು ಕಸ್ಟಮರ್ ಲೊಕೇಶನಿಗೆ ಹೋಗುವಾಗ ಬೈ ಮಿಸ್ ಅವರು ಕ್ಯಾನ್ಸಲ್ ಮಾಡಿದರು, ಫಾರ್ ಎನಿ ರೀಸನ್ ಅವ್ರು ಕ್ಯಾನ್ಸಲ್ ಮಾಡಿದರು, ಅದು ನಮ್ಮ ಮೇಲೆ ಹಾಕ್ಬಾರ್ದು. ನಮ್ಮ ನಮ್ದೆಂತ ನಾವು ಡೆಲಿವರಿ ಮಾಡಿ ಬರೋದು, ಅದಕ್ಕೆ ಅದರದ್ದು ನಮಗೆ ಪೇ ಸಿಗಬೇಕು. ಸೆಂಟ್ರಲ್ ಟೀಮ್ ಅವರು ಬಂದು ನಮಗೆ ನಮ್ಮ ಡಿಮಾಂಡ್ಸನ್ನು ಇದು ಮಾಡಿ, ಅಂದರೆ ನಮಗೆ ಫುಲ್ಫಿಲ್ ಮಾಡಿ ನಮ್ಮ ಡಿಮಾಂಡ್ಸನ್ನು. ನೀವು ಫ್ಲೀ ಇಲ್ಲಿಂದ ಫ್ಲೀಟ್ ಮ್ಯಾ ನಮಗೆ ಒಂದು ಒಳ್ಳೆ ಫ್ಲೀಟ್ ಮ್ಯಾನೇಜರ್ಸ್, ನಮಗೆ ಮ್ಯಾನೇಜರ್ಸ್ ನಮ್ಮ ಟಿ ಎಲ್ನವರನ್ನೆಲ್ಲ ತ ಇಲ್ಲಿ ಪೋಸ್ಟ್ ಮಾಡಿಸಿ. ಇಂಥ ಫ್ಲೀಟ್ ಮ್ಯಾನೇಜರಿಂದ ನಿಮ್ಮ ಸ್ವಿಗ್ಗಿ ಕಂಪನಿ ಹಾಳಾಗ್ತುಂಟು. ನಾವು ಇರಬೇಕಾ ನಿಮಗೆ ಇದ್ದರೆ ಮಾತ್ರ, ಡೆಲಿವರಿ ರೈಡರ್ಸ್ ಇದ್ದರೆ ಮಾತ್ರ ಸ್ವಿಗ್ಗಿ ಕಂಪನಿ. ನಾವು ನಾವು ರೈಡರ್ಸ್ ಇಲ್ಲಾಂದರೆ ಸ್ವಿಗ್ಗಿ ಕಂಪನಿ ಇಲ್ಲಿ ನಡೆಯಲ್ಲ. ನಾವು ಕೇಳುದಿಷ್ಟೇ, ನನಗೆ ಫ್ಲೀಟ್ ಮ್ಯಾನೇಜರ್, ಇಂಥ ಫ್ಲೀಟ್ ಮ್ಯಾನೇಜರ್ಸ್ ಬೇಡ. ನಮ್ಮ ಡಿಮಾಂಡ್ಸ್, ನಾವು ಒಂದು ಒಂದು ಆರ್ಡ್ರಿಗೆ ಐವತ್ತು ರೂಪಾಯಿ ಎಲ್ಲ ಕೇಳ್ತಾ ಇಲ್ಲ ಸ್ವಾಮಿ. ನಾವು ಕೇಳುದಿಷ್ಟೇ, ಇಪ್ಪತ್ತು ರೂಪಾಯಿ ಇದ್ದದ್ದು ಹತ್ತು ರೂಪಾಯಿ ಮಾಡಿ. ಮಲ್ಟಿ ಆರ್ಡರ್ ಬಂದರೆ ಹತ್ತು ರೂಪಾಯಿ ಇದ್ದದ್ದು ಇಪ್ಪತ್ತು ರೂಪಾಯಿ ಮಾಡಿ. ಮತ್ತು ವರ್ಕ್ ಅವರ್ಸ್ ವರ್ಕ್ ಅವರ್ಸ್ ಸ್ವಲ್ಪ ಜಾ ಕಮ್ಮಿ ಮಾಡಿಸಿ. ಮತ್ತು ನಮಗೆ ಟಾರ್ಗೆಟ್ ಸಹ ಸ್ವಲ್ಪ ಕಮ್ಮಿ ಮಾಡಿಸಿ. T D S T D S ನಾವು ಎಷ್ಟು ಸತಿ ಹೇಳಿದ್ದೇವೆ. ನಾವು ನಮ್ಮ ಈ ಆಫೀಸಿಗೆ ಹೋಗಿ ನಮ್ಮ ಸೆಂಟ್ರಲ್ ಟೀಮ್ನವರು ಬಂದು ನಮಗೆ ನಮ್ಮ ಡಿಮಾಂಡ್ಸ್ ಪೂರ್ತಿ ಫುಲ್ಫಿಲ್ ಮಾಡಿ ನಾವು ಮತ್ತೆ ನಾವು ಲಾಗಿನ್ ಆಗ್ತೇವೆ. ಅದುವರೆಗೆ ಅದುವರೆಗೆ ನಮ್ಮ ಸೆಂಟ್ರಲ್ ಟೀಮ್ಸ್ ನಾವು ಬರೋದು ಬರೋದುವರೆಗೆ ನಾವು ಲಾಗಿನ್ ಆಗಲ್ಲ. ಇಲ್ಲಿಂದ ನಾವು ಇದು ಒಂದು ಸ್ಟೆಪ್ ಹಿಂದೆ ಇಡಲ್ಲ ನಾವು.
ನಮಗೆ ಇಲ್ಲಿ ಮಂಗಳೂರು ಸಿಟಿಯಲ್ಲಿ ಸ್ವಿಗ್ಗಿ ರೈಡರ್ಸ್ನವರಿಗೆ ದೌರ್ಜನ್ಯ ಆಗ್ತಿದೆ. ಎಲ್ಲರೂ ನಾವೀಗ ಸ್ಟ್ರೈಕ್ ಮಾಡ್ತಿದ್ದೇವೆ, ಎಂಟುನೂರು ಜನ ಇದ್ದೇವೆ ನಾವು. ಆದರೂ ಸಹ ಸ್ವಿಗ್ಗಿ ಕಂಪನಿಯಿಂದ ಒಂದೇ ಒಂದು ಎಂಪ್ಲಾಯಿಗೆ ರೆಸ್ಪಾನ್ಸ್ ಇಲ್ಲ. ನಾವು ಸ್ವಿಗ್ಗಿ ಆಫೀಸಿಗೆ ಹೋದರೆ ಅವರು ಒಂದೇ ಮಾತಾಡ್ತಾರೆ, ನಾವು ಮೇಲ್ ಹಾಕಿದ್ದೇವೆ, ನಿಮ್ಮದು ರೇಟ್ ಕಾರ್ಡ್ ಚೇಂಜ್ ಆಗ್ತದೆ. ನಮ್ಮದು ಪ್ರಾಬ್ಲಮ್ ಏನಂದರೆ, ಐದು ವರ್ಷದಿಂದ ಪೆಟ್ರೋಲಿದು ರೇಟ್ ಜಾಸ್ತಿ ಆಗಿದೆ, ಎಲ್ಲದಕ್ಕೆ ರೇಟ್ ಜಾಸ್ತಿ ಆಗಿದೆ. ಆದರೆ ನಮಗೆ ಒಂದು ಆರ್ಡ್ರಿಗೆ ಕೊಡೋದು ಐದು ಕಿಲೋಮೀಟರ್ಗೆ ಇಪ್ಪತ್ತು ರೂಪಾಯಿ. ಅದರ ಮೇಲೆ ಒಂದು ಕಿಲೋಮೀಟ್ರ್ ಎರಡು ಕಿಲೋಮೀಟ್ರ್ ಜಾಸ್ತಿ ಆದರೆ ಹದಿನೈದು ಹತ್ತು ರೂಪಾಯಿ ಏನಿದೆ ಅದಕ್ಕೆ ಇಪ್ಪತ್ತು ರೂಪಾಯಿ ಏನಿದೆ ಅದಕ್ಕೆ ಐದು ರೂಪಾಯಿ ಸೇರಿಸಿ ಎರಡು ರೂಪಾಯಿ ಸೇರಿಸಿ ಕೊಡ್ತಾರೆ ಅಷ್ಟೇ. ಬೇರೆ ಏನು ನಮಗೆ ಬೆನಿಫಿಟ್ ಕೊಡ್ತಾ ಇಲ್ಲ. ಟಿ ಡಿ ಎಸ್ ಕಟ್ ಮಾಡ್ತಾರೆ, ಟಿ ಡಿ ಎಸ್ಸಿಗೆ ಕ್ಲೇಮ್ ಬರ್ತಾ ಇಲ್ಲ ಕರೆಕ್ಟಾಗಿ. ಆಫೀಸಲ್ಲಿ ಹೋಗಿ ಕೇಳಿದರೆ ಅವರು ಹೇಳ್ತಾರೆ ಅದು ನಾವು ಕಟ್ ಮಾಡೋದಲ್ಲ, ಗೌರ್ಮೆಂಟ್ ಕಟ್ ಮಾಡ್ತಾ ಉಂಟು. ಇವರು ನಮಗೆ ಒಂದೇ ಒಂದು ಹೆಲ್ಪ್ ಮಾಡೋದಿಲ್ಲ. ಮತ್ತು ಸ್ವಿಗ್ಗಿ ಕಂಪನಿಯಿಂದ ಇನ್ಶೂರೆನ್ಸ್ ಕ್ಲೇಮ್ ಕೊಡ್ತಾರೆ. ಆ ಇನ್ಶೂರೆನ್ಸ್ ಏನಾದರೂ ಬೈ ಚಾನ್ಸ್ ಆಕ್ಸಿಡೆಂಟ್ ಆಯಿತು, ಇಲ್ಲಾಂದರೆ ಮೊಬೈಲ್ ಹೊಡೆದು ಹೋಯಿತು, ಮೊಬೈಲಿಗೆ ಕ್ಲೇಮ್ ಕೊಡ್ತಾರೆ. ಬಟ್ ಅದು ಕ್ಲೇಮ್ ಮಾಡಲಿಕ್ಕೆ ಹೋದಾಗ ನೀವು ಡ್ಯೂಟಿಯಲ್ಲಿ ಇರಲಿಲ್ಲ ಆ ಟೈಮಲ್ಲಿ, ಆಕ್ಸಿಡೆಂಟ್ ಆದಾಗ ಅದು ಇದು ಅಂತ ರಿಜೆಕ್ಟ್ ಮಾಡ್ತಾರೆ. ಕಂಪನಿಯಿಂದ ಒಂದೇ ಒಂದು ರೂಪಾಯಿದು ಸಪೋರ್ಟ್ ಕೊಡೋದಿಲ್ಲ ನಮಗೆ. ಸ್ವಿಗ್ಗಿದು ಆಫೀಸ್ ಕದ್ರಿಯಲ್ಲಿ ಇದೆ. ಸ್ವಿಗ್ಗಿದಂದರೆ ಇದು ಡೆಲಿವರಿ ಪಾರ್ಟ್ನರ್ಸ್ಗೆ ಸಪೋರ್ಟಿಗೆ ಅಂತಲೇ ಮಾಡಿದ ಆಫೀಸ್ ಇದು. ಅವರು ಅಲ್ಲಿ ಫ್ಲೀಟ್ ಮ್ಯಾನೇಜರ್ ಇದ್ದಾರೆ, ಏರಿಯಾ ಮ್ಯಾನೇಜರ್ ಇದ್ದಾರೆ, ಬಟ್ ಯಾರೂ ನಮಗೆ ಹೆಲ್ಪ್ ಮಾಡೋದಿಲ್ಲ. ಅಲ್ಲಿ ಹೋದರೆ ಅದು ಇದು ಅಂತ ನಮ್ಮನ್ನು ಅಲ್ಲಿಂದ ಕಳಿಸಿ ಬಿಡ್ತಾರೆ. ಮತ್ತು ನಾವೆಲ್ಲ ಸೇರಿ ನಮ್ಮದೆಲ್ಲ ಪ್ರಾಬ್ಲಮ್ ಕೊಂಡೋದ್ರೆ ಅಲ್ಲಿ ಸ್ವಿಗ್ಗಿ ಆಫೀಸ್ ಒಳಗೆ ನುಗ್ಲಿಕ್ಕೆ ಬಿಡುದಿಲ್ಲ ನಮ್ಮನ್ನು, ನೀವು ಹೊರಗೆ ನಿಂತು ಮಾತಾಡಿ ಅಂತ. ಮಂಗಳೂರಲ್ಲಿ ಎಂಟುನೂರು ಜನ ಸ್ವಿಗ್ಗಿ ಡೆಲಿವರಿ ಬಾಯ್ಸ್ನವರು ನಾವು ಸ್ಟ್ರೈಕ್ ಮಾಡ್ತಿದ್ದೇವೆ. ನಮಗೆ ನಮ್ಮ ರೇಟ್ ಕಾರ್ಡ್ ಚೇಂಜ್ ಆಗದೆ ನಾವು ಒಂದೇ ಒಂದು ಆರ್ಡ್ರ್ ಇಲ್ಲಿಂದ ಪಿಕಪ್ ಮಾಡೋದಿಲ್ಲ, ನಾವು ಯಾರೂ ಡ್ಯೂಟಿಗೆ ಹೋಗುದಿಲ್ಲ.